Jarkiholi ಕುಟುಂಬಕ್ಕಿದೆ ಪ್ರತ್ಯೇಕ ಶಕ್ತಿ. ಸರ್ಕಾರ ರಚನೆಯಲ್ಲೂ ಹಾಗೂ ಪತನದಲ್ಲೂ ಈ ಕುಟುಂಬದ ಪಾತ್ರ ಬಹಳ ಪ್ರಮುಖ. ತಮ್ಮದೇ ಆದ ಪವರ್ ಸೆಂಟರ್ ನಿರ್ಮಾಣ ಮಾಡಿಕೊಳ್ಳುತ್ತಿದೆ. Jarkiholi ಜಿಲ್ಲೆಯ ಹಿಡಿತ ಬಿಟ್ಟು ಕೊಡುವುದಿಲ್ಲ. ಕೆಲವು ಹಿಂದಿನ ದಿನದಲ್ಲಿ ಕರ್ನಾಟಕ ಸರ್ಕಾರ ಕೆಡುವುದರಲ್ಲಿ Jarkiholi ಮೇಲುಗೈ. ಹೌದು, Jarkiholi ಕುಟುಂಬಕ್ಕಿದೆ ಪ್ರತ್ಯೇಕ ಶಕ್ತಿ. ಸರ್ಕಾರ ರಚನೆಯಲ್ಲೂ ಹಾಗೂ ಪತನದಲ್ಲೂ ಈ ಕುಟುಂಬದ ಪಾತ್ರ ಬಹಳ ಪ್ರಮುಖವಾಗಿದ್ದು ಈಗಾಗಲೇ ಅದು ಸಾಬೀತಾಗಿದೆ. ಪಕ್ಷ ಯಾವುದಾದ್ರೇನೋ ಆ ಪಕ್ಷದಲ್ಲಿ Jarkiholi ಕುಟುಂಬ ತಮ್ಮದೇ ಆದ ಪವರ್ ಸೆಂಟರ್ ನಿರ್ಮಾಣ ಮಾಡಿಕೊಳ್ತಿದೆ. ಅದಕ್ಕೆ ಕಾಂಗ್ರೆಸ್ ಮತ್ತು ಬಿಜೆಪಿ ಹೊರತಾಗಿಲ್ಲ. ಬೆಳಗಾವಿ ಜಿಲ್ಲೆಯಲ್ಲಿ ಪ್ರಭಾವಿ ಕುಟುಂಬ ಆಗಿರುವಂತಹ Jarkiholi ಕುಟುಂಬ ತಮ್ಮದೇ ಆದ ಹಿಡಿತವನ್ನ ಹೊಂದಿದೆ. ಜಾತಿ, ಹಣ, ದೈಹಿಕ ಬಲದಲ್ಲಿ ಈ ಕುಟುಂಬವನ್ನ ಎದುರು ಹಾಕಿಕೊಳ್ಳುವುದು ಅಷ್ಟೊಂದು ಸುಲಭದ ಮಾತಲ್ಲ. Jarkiholi ಕುಟುಂಬದ ಹಿರಿಯ ಸದಸ್ಯ ರಮೇಶ್ Jarkiholi ಗೋಕಾಕ್ ಶಾಸಕರಾಗಿದ್ದರೆ, SatishJarkiholi ಹಾಲಿ ಸರ್ಕಾರದಲ್ಲಿ ಲೋಕೋಪಯೋಗಿ ಇಲಾಖೆ ಸಚಿವರಾಗಿದ್ದಾರೆ. ಬಾಲಚಂದ್ರ Jarkiholi ಅರಭಾವಿ ಶಾಸಕರಾಗಿದ್ದು, ಲಖನ್ Jarkiholi ಪರಿಷತ್ ಸದಸ್ಯರಾಗಿದ್ದಾರೆ. ಇನ್ನುಳಿದಂತೆ ಭೀಮಸಿ Jarkiholi ಸಕ್ರಿಯ ರಾಜಕಾರಣದಲ್ಲಿ ಇರದಿದ್ದರೂ ಸಹೋದರರ ಬೆನ್ನಿಗಿದ್ದಾರೆ. ಈ ಎಲ್ಲರೂ ರಾಜ್ಯ ರಾಜಕಾರಣದಲ್ಲಿದ್ದು ರಾಷ್ಟ್ರ ರಾಜಕಾರಣದಲ್ಲೂ Jarkiholi ಕುಟುಂಬದ ಎರಡನೇ ತಲೆಮಾರು ಅಂದರೆ ಸಚಿವ ಸತೀಶ್ ಪುತ್ರಿ ಪ್ರಿಯಾಂಕಾ Jarkiholi ಅವರು ಚಿಕ್ಕೋಡಿ ಲೋಕಸಭೆ ಸಂಸದೆಯಾಗಿದ್ದಾರೆ. ಹೀಗೆ Jarkiholi ಕುಟುಂಬ ಯಾವುದೇ ಪಕ್ಷದಲ್ಲಿದ್ದರೂ ಅಧಿಕಾರ ಸ್ಥಾನದಲ್ಲಿ ಯಾರಾದರೊಬ್ಬರು ಸಹೋದರರು ಇದ್ದೇ ಇರ್ತಾರೆ ಎಂಬುದು ವಿಶೇಷ.
ಹೆಚ್ಚಿನ ಸುದ್ದಿಗಳಿಗಾಗಿ ನೋಡ್ತಾ ಇರಿ Kannada9 News.